ಹಾಯ್ ಎಲ್ರಿಗೂ ನಮಸ್ಕಾರ. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಸೂರ್ಯನ ಹುಡ್ಕೊಂಡು ಸೂರ್ಯನ ಹತ್ರ ಬಂದಿರ್ತಾಳೆ. ಆವಾಗ ಚೇತನ್ ಹತ್ರ ಬಂದು, ಅಣ್ಣ ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳಿದಾಗ ಸೂರ್ಯ ಮೀನಾ ಚೇತನ್ ಹೇಳ್ತಾನೆ, ಸಿಸ್ಟರ್ ಸೂರ್ಯ ಇಲ್ಲಿಲ್ಲ ಅಂತ ಹೇಳಿದಾಗ, ಅಣ್ಣ ನಾನು ನಿಮ್ಮ ಜೊತೆನೇ ಮಾತಾಡಬೇಕು ಅಂತ ಬಂದಿದ್ದೆ, ನೀವು ಯಾಕೆ ನನ್ನ ತಮ್ಮನಿಗೆ ಹೊಡೆದಿದ್ರೆ, ನೀವು ಮತ್ತು ನಿಮ್ಮ ಫ್ರೆಂಡ್ಸ್ ಸೇರಿಕೊಂಡು ನನ್ನ ತಮ್ಮಗೆ ಅಷ್ಟೊಂದು ಜೋರಾಗಿ ಹೊಡೆದಿದ್ದೀರಲ್ಲ, ಅದು ಕೂಡ ಕೈ ಮೂಳೆ ಮುರಿದೋಗುವಷ್ಟು ಆಪ್ರೇಷನ್ ಮಾಡುವಷ್ಟು ಹೊಡೆದಿದ್ದೀರಾ ಅಂತ ಹೇಳಿದರೆ ಯಾಕೆ ಈ ರೀತಿ ಹೊಡೆದಿದ್ರಿ, ಅವ್ನು ಏನು ತಪ್ಪು ಮಾಡಿದ್ದ ಅಂತ ಕೇಳಿದಾಗ ಹಿಂದ್ಗಡೆ ಇರುವ ಸೂರ್ಯ ಹೇಳ್ತಾನೆ, ಯಾಕೆ ತಪ್ಪು ಮಾಡಿದ್ದಾನೆ ಅಂತ ತಾನೇ ಗೊತ್ತಾಯಿತು ತಾನೇ, ಅದಕ್ಕೆ ಹೊಡೆದಿದ್ದು ಅಂತ ಹೇಳಿದಾಗ ಮೀನಾಗೆ ಶಾಕ್ ಆಗುತ್ತೆ. ಅಂದರೆ ಸೂರ್ಯ ಅವರು ಇಲ್ಲಿ ಇದ್ಕೊಂಡೇ ಇಲ್ಲ ಅಂತ ಹೇಳಿದ್ರ ಅಣ್ಣ ಅಂತ ಕೇಳಿದಾಗ ಸೂರ್ಯ ಮುಂದ್ಗಡೆ ಬಂದು, ಹೌದು ಕಣೆ, ನಿನ್ನ ತಮ್ಮನಿಗೆ ಹೊಡೆದಿದ್ದು ನಾನೇ, ಆದರೆ ಅವ್ನು ಏನು ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾ ನಿನಗೆ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹ್ಞೂ ಅವ್ನು ಏನು ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಗೊತ್ತು, ಆದರೆ ಅವನಿಗೆ ಬುದ್ಧಿ ಹೇಳ್ಬೋದಿತ್ತಲ್ವ, ಅವ್ನು ಹೊಡೆಯುವಷ್ಟು ಏನು, ನೀವು ಎಷ್ಟೊಂದು ಹೊಡೆಯುವಷ್ಟು ಏನು ತಪ್ಪು ಮಾಡಿಲ್ಲ, ಅವನು ಬಡ್ಡಿ ಕಟ್ಟಿಲ್ಲ ಅಸಲು ಕೊಟ್ಟಿಲ್ಲ ಅಂತ ಹೇಳಿ ಕೇಳಲಿಕ್ಕೆ ಬಂದಿದ್ದು ಅಷ್ಟೇ, ಅಷ್ಟರಲ್ಲಿ ಏನು ತಪ್ಪಿದೆ, ಅದರಲ್ಲೇನು ತಪ್ಪು, ಅವ್ನು ಕೇಳಿದ್ದಕ್ಕೆ ನೀವು ಕೈ ಮಾಡಬೇಕಂತ ಹೇಳಿದಾಗ ಸೂರ್ಯನಿಗೆ ಶಾಕ್ ಆಗುತ್ತೆ. ಅಂದರೆ ಇವರಿಗೆ ಕಾಗೆ ಸುಬ್ಬನ ಜೊತೆ ಇವನು ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿ ಗೊತ್ತಿದ್ದು ಈ ರೀತಿ ಮಾತಾಡ್ತಿದ್ದಾರಾ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ತಾನೆ. ಈ ಕಡೆ ಮೀನನ ಅಮ್ಮ ಕೂಡ ಕನಕನ ಹತ್ರ, ಕನಕ ನಾನು ಅಳಿಯಂದ್ರಿದ್ದಲ್ಲಿಗೆ ಹೋಗಿ ಬರ್ತೀನಿ, ಯಾಕೆ ನನ್ನ ಮಗನಿಗೆ ಈ ರೀತಿ ಹೊಡೆದ್ರಿ ಅಂತ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಕನಕ ಹೇಳ್ತಾಳೆ, ಬೇಡಮ್ಮ, ಅಕ್ಕ ಕೂಡ ಎಲ್ಲಿಗೋ ಹೋಗಿದ್ದಾಳೆ, ನೀನು ಕೂಡ ಭಾವನ ಹತ್ರ ಹೋಗಿ ಈ ರೀತಿ ಜಗಳ ಮಾಡಿ ಬರಬೇಡ, ಸುಮ್ಮನೆ ರಗಳೆ ಆಗುತ್ತೆ ಅಂತ ಹೇಳಿದಾಗ ಮಂಜುಗೆ ತುಂಬಾ ಖುಷಿಯಾಗುತ್ತೆ. ನಂತರ ಮೀನನ ಅಮ್ಮ ಹೇಳ್ತಾರೆ, ಇಲ್ಲ ಕನಕ ನಾನು ಹೋಗಿ ವಿಚಾರಿಸ್ಕೊಂಡು ಬರಲೇಬೇಕು, ನನ್ನ ಮಗನಿಗೆ ಈ ರೀತಿಯಾಗಿ ಆದಮೇಲೆ ನಾನು ಹೇಗೆ ಸುಮ್ಮನೆ ಇರಲಿ, ಬಂದು ಬರ್ತೀನಿ ಇರು ಅಂತ ಹೇಳಿ ಮೀನನ ಅಮ್ಮ ಕೂಡ ಅಲ್ಲಿಂದ ಬರ್ತಾರೆ. ನಂತರ ಸೂರ್ಯನ ಹತ್ರ ಬಂದು ಹೇಳಿ ಅದು ಹೇಳಿ ಅಂದರೆ ಯಾಕೆ ನನ್ನ ಮಗನಿಗೆ ಆ ರೀತಿ ಮೂಳೆ ಮುರಿದೋಗುವಷ್ಟು ಹೊಡೆದ್ರಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೆ ಅಂದರೆ ನಾನು ಸುಮ್ಮನೆ ಕಾರಣ ಇಲ್ಲದೆ ಏನೂ ಕೆಲಸ ಮಾಡೋದಿಲ್ಲ ಅಂತ ಗೊತ್ತಲ್ವಾ ಅತ್ತೆ ನಿಮಗೆ, ಅವ್ನು ತಪ್ಪು ಮಾಡಿದ್ದಾನೆ ಅದಕ್ಕೆ ನಾನು ಹೊಡೆದೆ ಅಂತ ಹೇಳಿದಾಗ ಸೂರ್ಯನ ಅಮ್ಮ ಮೀನನ ಅಮ್ಮ ಹೇಳ್ತಾರೆ, ಓ ಅವ್ನು ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಶಿಕ್ಷೆ ಕೊಡಲಿಕ್ಕೆ ನೀವ್ಯಾರು, ನೀವ್ಯಾಕೆ ಅವನಿಗೆ ಆ ರೀತಿ ಶಿಕ್ಷೆ ಕೊಟ್ಟಿದ್ರಿ, ತಾಯಿಯಾಗಿ ಇನ್ನೂ ಕೂಡ ನಾನು ಅವನಿಗೆ ಈ ರೀತಿಯಾಗಿ ಹೊಡೆದಿರಲಿಲ್ಲ, ಬಟ್ ನೀವು ಈ ರೀತಿಯಾಗಿ ಅವನಿಗೆ ಹೊಡೆದು ಅದು ಅಲ್ಲದೆ ಏನೂ ತಪ್ಪು ಮಾಡೇ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ ಇವಾಗ, ನಿಮ್ಮನ್ನು ನನ್ನ ಮಗ ಅಂದ್ಕೊಂಡು ಕೈ ತುತ್ತು ಕೊಟ್ಟೆ, ರುಚಿ ರುಚಿಯಾಗಿ ಬಿಸಿ ಬಿಸಿ ಊಟ ಮಾಡಿ ಹಾಕಿದೆ, ಆದರೆ ನೀವು ಅದಕ್ಕೆ ಉಡುಗೊರೆಯಾಗಿ ಕೊಟ್ಟಿದ್ದು ನನ್ನ ಮಗನ ಕೈ ಮುರಿದಿದ್ದು ಅಲ್ವಾ, ನೀವು ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ನಾನು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದೇ ನಾನು ಏನು ಮಾಡಿದೆ ಅಂತ ತಪ್ಪು ನಾನು ಏನೂ ಮಾಡಿಲ್ಲ, ಅವನು ಏನು ತಪ್ಪು ಮಾಡಿದ್ದಾನೆ ಅಂತ ಹೇಳಿ ನೀವು ಸರಿಯಾಗಿ ತಿಳ್ಕೊಂಡು ಮಾತಾಡಿ ಅತ್ತೆ ಅಂತ ಹೇಳಿದಾಗ ಮೀನನ ಅಮ್ಮನಿಗೆ ತುಂಬ ಕೋಪ ಬಂದು ಸೂರ್ಯನಿಗೆ ಹೊಡಿಬೇಕು ಅಂತ ಹೇಳಿ ಕೈ ಎತ್ತಾರೆ. ಆವಾಗ ಮೀನನಿಗೆ ತುಂಬಾ ಬೇಜಾರಾಗಿ, ಏನಮ್ಮ ಮಾಡ್ತಿದ್ದೀರಾ, ಹೊಡಿಲಿಕ್ಕೆ ಕೈ ಎತ್ತುತ್ತಿದ್ದೀರಾ ಅಂತ ಕೇಳಿದಾಗ ಅಮ್ಮ ಹೇಳ್ತಾರೆ, ಹ್ಞೂ ಕಣೆ, ನನ್ನ ಮಗನಿಗೆ ಇವರು ಕೈ ಮೂಳೆ ಮುರಿದೋಗುವಷ್ಟು ಹೊಡೆದಿದ್ದಾರೆ ಅಂತ ಹೇಳಿದ ಮೇಲೆ ನನಗೆ ಕೋಪ ಬರುತ್ತೆ ಅಲ್ವಾ, ನನ್ನ ರುಚಿ ನನ್ನ ಪೆಟ್ಟು ಹೇಗಿರುತ್ತೆ ಅಂತ ಹೇಳಿ ಗೊತ್ತಾಗಬೇಕಲ್ವ ಇವರಿಗೆ. ಯಾರು ಕೂಡ ಬೆಲೆ ಗೌರವ ಕೊಡದೇ ಇದ್ದರೂ ಸಹಿತ ನಾನು ಇವರಿಗೆ ಅಷ್ಟೊಂದು ಪ್ರೀತಿ ಗೌರವ ಎಲ್ಲವನ್ನು ಕೊಟ್ಟು ನೋಡ್ಕೊಂಡಿದ್ದೆ. ಇಷ್ಟು ದಿನ ಇವರು ನಮಗೆ ಎಷ್ಟೇ ನೋವು ಮಾಡಿದ್ರು ನನ್ನ ಅಳಿಯ ಅಂದರೆ ನನ್ನ ಮಗಳ ಗಂಡ ಅಂತೇಳಿ ಅಂದ್ಕೊಂಡು ನಾನು ಸುಮ್ಮನಿದ್ದೆ.
ಆದರೆ ಇವತ್ತು ನನ್ನ ಮಗನಿಗೆ ಇವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಸುಮ್ಮನೆ ಇರಬೇಕಾ ಮೀನಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಒಂದು ನಿಮಿಷ ಅಮ್ಮ, ನಾನು ಮಾತಾಡ್ತೀನಿ, ನೀ ಸುಮ್ಮನೆ ಇರು, ನೀ ಇಲ್ಲಿಂದ ಹೋಗು ಅಂತ ಹೇಳಿ. ನೋಡಿದ್ರ ರೀ, ನಿಮ್ಮನ್ನು ನಮ್ಮಮ್ಮ ಯಾವ ರೀತಿ ನೋಡ್ಕೊಳ್ತಾ ಇದ್ರು, ಆದರೆ ಇವತ್ತು ಕೂಡ ನಿಮಗೆ ಹೊಡಿಬೇಕು ಅಂತ ಹೇಳಿ ಕೈ ಎತ್ತಿದ್ದಾರೆ ಅಂತ ಹೇಳಿದರೆ ನೀವು ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಹೇಳಿ ನಿಮ್ಗೆ ಅರ್ಥ ಆಯ್ತು ಅಂತ ಕೇಳಿದಾಗ ಸೂರ್ಯನಿಗೆ ತುಂಬ ಬೇಜಾರಾಗುತ್ತೆ. ಇವರೆಲ್ಲ ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ, ಮಂಜು ಅಷ್ಟು ದೊಡ್ಡ ತಪ್ಪು ಮಾಡಿದರೂ ಸಹಿತ ಇವರು ನಂದೇ ತಪ್ಪು ಅನ್ನೋ ರೀತಿ ಮಾತಾಡ್ತಿದ್ದಾರಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಂಡು ತುಂಬ ಬೇಜಾರು ಮಾಡ್ಕೊಳ್ತಾನೆ. ನಂತರ ಮೀನಾ ಮತ್ತು ಮೀನನ ಅಮ್ಮ ಕೂಡ ಅಲ್ಲಿಂದ ಹೊರಡ್ತಾರೆ. ನಂತರ ಸೂರ್ಯ ಚೇತನ್ ಹತ್ರ ಹೇಳ್ತಾನೆ, ಇದು ನೋಡಿದೆ ಚೇತನ್, ನಾನು ಏನು ತಪ್ಪು ಮಾಡದೇ ಇದ್ರೂ ಸಹಿತ ಇವರಿಂದ ಇವತ್ತು ನಾನು ಈ ರೀತಿ ಹೇಳಿಸ್ಕೊಳ್ಬೇಕಾಯ್ತು. ಆದರೂ ಮೀನಾ ಆದರೂ ನನ್ನನ್ನು ಅರ್ಥ ಮಾಡ್ಕೊಳ್ಬೇಕಿತ್ತು ಅಲ್ವಾ, ಅವಳಿಗೆ ಸಹ ನಾನು ಏನು ಅಂತ ಅರ್ಥ ಆಗಿಲ್ವಲ್ಲ, ಎಲ್ಲರ ಕೈಯಿಂದನೂ ನಾನು ತಪ್ಪಾಗಿ ಕಾಣಿಸ್ತಿದ್ದೀನಲ್ಲ ಅಂತ ಹೇಳಿ ಸೂರ್ಯ ತುಂಬಾ ಬೇಜಾರು ಮಾಡ್ಕೊಳ್ತಾನೆ.